ಕರ್ಕಾಟಕ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ ನೀವು ಕರ್ಕಾಟಕ ರಾಶಿಯವರಾಗಿದ್ದು ಮಾಟಮಂತ್ರ ಶತ್ರುಬಾಧೆಗಳ ಬಗ್ಗೆ ಸ್ವಲ್ಪ ಜಾಸ್ತಿ ಟೆನ್ಷನ್ ಪಡ್ಕೊಂಡಿದ್ರೆ ಯಾಕೆ ಅಂತಂದರೆ ಈ ಮಾಟಮಂತ್ರ ಅನ್ನತಕ್ಕಂಥದ್ದು ಹಲವಾರು ವಿಧದಲ್ಲಿ ಸಮಸ್ಯೆಗಳನ್ನು ಕೊಡ್ತಕ್ಕಂಥದ್ದು ಚಕ್ಷುಷೋ ಹೇತೆ ಮನಸೋ ಹೇತೆ ವಾಚೋ ಹೇತೆ ಬ್ರಹ್ಮಣೋ ಹೇತೆ ನಮ್ಮ ಶತ್ರುಗಳು ನಮ್ಮನ್ನು ನೋಡಿ ನಮ್ಮ ಏಳಿಗೆಯನ್ನು ನೋಡಿ ಅಥವಾ ನಮ್ಮ ನಮ್ಮ ಹತ್ರ ಏನಿದೆ ಅದರ ನೋಡಿ ದೃಷ್ಟಿ ಹಾಕ್ತಾರಲ್ಲ ಆ ನೋಡೋದ್ರಿಂದ ನಮ್ಮ ದೃಷ್ಟಿಯಾಗಿ ಸ್ವಲ್ಪ ಸಮಸ್ಯೆ ಆಗ್ಬೋದಂತೆ ಇಲ್ಲ ಅಂತಂದರೆ ಕೆಲವರು ಬಾಯ್ಬಿಟ್ಟು ಹೇಳ್ತಾರೆ ನಿನಗೇನು ಬಿಡಪ್ಪ ನಿನಗೇನು ಬಿಡಮ್ಮ ಅಂತ ಬಾಯ್ಬಿಟ್ಟೆಲ್ಲ ಹೇಳ್ತಿರ್ತಾರ ಹೋ ಹೊಸ ಹೊಟ್ಟೆ ತೊಗೊಂಡ್ಯಾ ಹೊಸ ಬಟ್ಟೆ ತೊಗೊಂಡ್ಯಾ ಹೊಸ ತೊಗೊಂಡ್ಯಾ ನಮಗೆ ದೃಷ್ಟಿಯಾಗ್ಬಿಡುತ್ತೆ ಸೊ ಕೆಲವರು ನೋಡಿದಾಗ ದೃಷ್ಟಿಯಾಗಿ ಸಮಸ್ಯೆ ಆಗುತ್ತೆ ಕೆಲವರು ಮಾತಾಡಿದಾಗ ದೃಷ್ಟಿಯಾಗಿ ಸಮಸ್ಯೆಗಳಾಗುತ್ತೆ ಇನ್ನು ಕೆಲವರು ಎಂಥದ್ದು ಏನಾರು ಮನಸ್ಸಿನಲ್ಲೇ ಕೊರಗಿ ಕೊರ್ಗಿ ಕೊರಗಿನಾರು ನಮ್ಗೊಂದಿಷ್ಟು ದೃಷ್ಟಿ ಸಮಸ್ಯೆಗಳು ಮಾಡಾಕ್ತಾರೆ ಇನ್ನೂ ಒಂದು ವಿಧೆ ಏನದು ಅಂದರೆ ಮಂತ್ರ ಮಾಡಿಸಿ ನಿಮಗೆ ತೊಂದರೆ ಕೊಡ್ತಕ್ಕಂಥದ್ದು ಏನು ಮಾಡಿದ್ರೂ ಇವನು ಹಾಳಾಗಲಿಲ್ಲ ಚೆನ್ನಾಗೇ ಇದ್ದಾನೆ ಅಂತಂದಾಗ ನಾಲ್ಕನೆಯ ಆಪ್ಷನ್ ಅವ್ರಿಗೆ ಮಿಕ್ಕೋದೇನಪ್ಪ ಅಂದರೆ ಮಾಟಮಂತ್ರ ಅಂತ ಸೊ ಈ ಮಾಟ ಆದಿಗಳನ್ನು ಮಾಡಿ ನಿಮಗೆ ತೊಂದರೆ ಕೊಡ್ತಾರ ಅಂದ್ರೆ ಅಂದರೆ ಕೊಟ್ಟವರು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತದ ಲಕ್ಷಣಗಳನ್ನೆಲ್ಲ ಹೇಳ್ತಾನೆ ಇದರಲ್ಲಿ ತುಂಬ ಕನ್ಫ್ಯೂಷನ್ಸ್ ಇರ್ತದೆ ಭಾಳ ಜನಕ್ಕೆ ಅನುಮಾನ ಇರ್ತದೆ ನನಗೆ ಮಾಟಮಂತ್ರ ಆಗಿದೆಯಾ ಇಲ್ವಾ ಅನ್ನುವಂಥ ಅನುಮಾನ ಒಂದಾದರೆ ಯಾವ ಕಾರಣಕ್ಕಾಗಾಗಿದೆ ಏನು ಪರಿಹಾರ ಮಾಡಿಕೊಳ್ಬೇಕು ಅನ್ನುವಂಥದ್ದು ಇನ್ನೊಂದು ರೀತಿಯಾದಂಥ ಅನುಮಾನಗಳು ಪ್ರಶ್ನೆಗಳು ಇರ್ತದೆ ಈ ಮಾಟ ಮಂತ್ರಕ್ಕೆ ಅಥವಾ ನೆಗೆಟಿವ್ ಎನರ್ಜೀಸ್ಗೆ ಇತಿಗೆ ಸಂಬಂಧಪಟ್ಟಂತಹ ಹಲವಾರು ಪ್ರಶ್ನೆಗಳಿಗೆ ಈ ಪ್ರಶ್ನ ಪ್ರಶ್ನ ಪ್ರಶ್ನಶಾಸ್ತ್ರ ಅಂತಕ್ಕಂಥದ್ದು ಅದಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳಲ್ಲಿ ಅದ್ಭುತವಾದಂಥ ಉಲ್ಲೇಖಗಳು ಅದಕ್ಕೆ ಸರಿಯಾದ ಪರಿಹಾರ ಮಾರ್ಗಗಳು ತುಂಬ ಚೆನ್ನಾಗಿ ಹೇಳಿದ್ದಾರೆ ಪ್ರಶ್ನೆ ಮಾರ್ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಯಾರು ಮಾಟಮಂತ್ರ ವಿಚಾರಗಳು ಬಂದಾಗ ಅವರಿಗೆ ಲಕ್ಷಣಗಳು ಅಂತ ಇರ್ತದೆ ಅಂದರೆ ಅವ್ರಿಗೆ ಅನುಭವಕ್ಕೆ ಬರುವಂಥ ಲಕ್ಷಣಗಳು ಅಂತ ಈಗ ನಿಮಗೆ ತುಂಬ ಕೆಟ್ಟ ಕನಸು ಬೀಳ್ತಾ ಇದ್ದರೆ ಬಹಳ ಮಲ್ಕೊಂಡ್ರೆ ತುಂಬ ಕೆಟ್ಟ ಕನಸುಗಳು ಇದೆ ಅನ್ನತಕ್ಕಂಥದ್ದು ಇರಬಹುದು ಅಥವಾ ಮನೆಯಲ್ಲಿ ಸುಮ್ಮನೆ ಜಗಳ ಇದೆ ಅನ್ನುವಂಥದ್ದು ವ್ಯಾಪಾರದಲ್ಲಿ ಚೆನ್ನಾಗಿದ್ದಿದ್ದು ತುಂಬ ಚೆನ್ನಾಗಿ ಸಡನ್ನಾಗಿ ನಷ್ಟ ಆಗ್ತಾ ಇದೆ ಅನ್ನತಕ್ಕಂಥದ್ದು ಮೇನ್ ಮುಖ್ಯವಾಗಿ ಏನೂ ಕಾರಣ ಇಲ್ಲದೆ ಜಗಳ ಆಗ್ತಾ ಇದೆ ಇವಾಗ ಗಂಡ ಹೆಂಡತಿ ಮಧ್ಯೆ ಆಗಿರಬಹುದು ಆಫೀಸಲ್ಲಾಗಿರಬಹುದು ಮನೆಯಲ್ಲಾಗಿರಬಹುದು ನಿಮ್ಮ ವ್ಯಾಪಾರ ವ್ಯವಹಾರ ಸ್ಥಳದಲ್ಲಾಗಿರಬಹುದು ಕಾರಣವಿಲ್ಲದೆ ಸುಖ ಸುಮ್ಮನೆ ದೊಡ್ಡ ದೊಡ್ಡದಾಗಿ ಜಗಳ ಆಗ್ಬಿಡ್ತಕ್ಕಂಥದ್ದು ಸಿಪ್ಪೆ ಸುಳಿದ್ರೆ ಬಾಳೆಹಣ್ಣು ಏನು ವಿಚಾರನೇ ಇಲ್ಲಾದರೂ ಕಡೆ ಇದಕ್ಕೆ ಇಷ್ಟು ದೊಡ್ಡ ಜಗಳನ ಅಂತ ಆಮೇಲೆ ನೋಡಲಿಕ್ಕೆ ಹೋದರೆ ಸೊ ಹೀಗೆ ಹಲವಾರು ವಿಚಾರಗಳು ಅಂದರೆ ಅನುಭವಕ್ಕೆ ಬರ್ತದೆ ಊಟ ಮಾಡಬೇಕಾದ್ರೆ ನೆನಪಿಟ್ಕೊಳ್ಳಿ ಊಟ ಮಾಡಬೇಕಾದ್ರೆ ಅನ್ನದಲ್ಲಿ ಅಥವಾ ನಿಮ್ಮ ಆಹಾರದಲ್ಲಿ ಕೂದಲು ತುಂಬ ಸಿಗ್ತಾ ಇರತಕ್ಕಂಥದ್ದು ಇದೆಲ್ಲ ಮಾಟಮಂತ್ರದ ಲಕ್ಷಣಗಳಾಗಿರುತ್ತೆ ರೋಗ ಬಾಧೆಗಳು ಬಹಳಷ್ಟು ಜನಕ್ಕೆ ಆರೋಗ್ಯ ಬಾಧೆ ಮುಗಿಯೋದೇ ಇಲ್ಲ ಡಾಕ್ಟರ್ ಹತ್ರ ಹೋದರೆ ಏನೂ ಆಗಿಲ್ಲ ಅಂತ ಹೇಳ್ತಾರೆ ಅದನ್ನೇನೋ ಟೆಸ್ಟ್ಗಳೆಲ್ಲ ಮಾಡಿಸಿದ್ರೆ ಅಂಥದ್ದೇನು ಕಾಣೋದಿಲ್ಲ ಟೆಸ್ಟ್ಗಳಲ್ಲಿ ಆದರೆ ನಿಮಗೆ ಮಾತ್ರ ತುಂಬ ಹಿಂಸೆ ಆಗ್ತಾನೇ ಇರುತ್ತೆ ಮೇಲಿಂದ ಮೇಲೆ ಹಿಂಸೆ ಆಗ್ತಾನೇ ಇದೆ ಗುರುಗಳೇ ಅಂತ ಸೊ ಯಾಕೆ ಹಿಂಗಾಗ್ತಾ ಇದೆ ಮಂತ್ರ ಲಕ್ಷಣ ಪ್ರಶ್ನಶಾಸ್ತ್ರದಲ್ಲಿ ಅದರ ಮುಖಾಂತರವಾಗಿ ನೋಡಿದಾಗ ನಮ್ಮ ಮುಂದೆ ಬಂದು ಕುಳಿತುಕೊಂಡಾಗ ನಾವು ಕವಡೆ ಹಾಕಿ ಅದನ್ನ ನೋಡೋಕ್ಕೆ ಅದಕ್ಕೆ ಒಂದಿಷ್ಟು ಲಕ್ಷಣಗಳನ್ನು ಸಹ ಗ್ರಂಥಗಳಲ್ಲಿ ಹೇಳಿದ್ದಾರೆ ಸೊ ಪೃಚ್ಛಕ ಲಕ್ಷಣ ಅಂತಂದ್ರೆ ಪ್ರಶ್ನೆ ಕೇಳುವವರ ಲಕ್ಷಣ ಹಾಗೂ ನಮಗೆ ಕವಡೆಗಳನ್ನು ಹಾಕಿ ಅಭಿಮಂತನೆ ಮಾಡಿ ಶಾಸ್ತ್ರವನ್ನ ಮುಖಾಂತರವಾಗಿ ನೋಡಿದಾಗ ನಮಗೆ ಸಿಕ್ತಕ್ಕಂತಹ ಆರೂಢ ಲಗ್ನ ಷಷ್ಠ್ಯಾಧಿಪತಿ ಬಾಧಕಾಧಿಪತಿಯ ಒಂದು ಯೋಗವಾಲಿಗಳು ಅಂದರೆ ಯಾವ್ಯಾವ ರೀತಿಯಲ್ಲಿ ಸಿಕ್ಕಿದೆ ಅಂತ ಅದರ ಮುಖಾಂತರವಾಗಿ ನಾವು ಆ ವಿಚಾರ ಅಂದರೆ ಮಾಟಮಂತ್ರ ಆಗಿದೆಯಾ ಇಲ್ಲವೋ ಅನ್ನತಕ್ಕಂಥದ್ದು ಒಂದು ವಿಚಾರ ಆದರೆ ಯಾವ ಪ್ರಮಾಣದಲ್ಲಾಗಿದೆ ಯಾವ ಕಾರಣಕ್ಕೆ ಆಗಿದೆ ಎಲ್ಲವೂ ಸಹ ನಾವು ಪ್ರಶ್ನೆ ಮುಖಾಂತರವಾಗಿ ನೋಡ್ಕೊಳ್ಬೋದು ಪ್ರಶ್ನಶಾಸ್ತ್ರದ ಮುಖಾಂತರವಾಗಿ ಹೀಗೆ ಅದು ಆಗಿದೆ ಅಂತಾದಾಗ ಅದರಲ್ಲಿ ಬಹಳಷ್ಟು ಪ್ರಭೇದಗಳು ಬರುತ್ತೆ ಹಂತು ಕಾಮ ಕಾಮಾದಿ ಪ್ರಭೇದಗಳು ಬರುತ್ತೆ ಅದರಲ್ಲಿ ಚರಸ್ಥಿರ ಉಭಯಾದಿ ಆಧಾರದ ಮೇಲೆ ಯಾವ ಮ ಕೃತ್ರಿಮ ಮಾಟಮಂತ್ರಾದಿಗಳನ್ನು ಸುಲಭವಾಗಿ ತೆಗಿಬಹುದು ಯಾವುದನ್ನು ತೆಗಿಲಿಕ್ಕೆ ಬಹಳ ಕಷ್ಟ ಆಗ್ತದೆ ಯಾವುದನ್ನು ಯಾವ ದೇವತಾ ಆರಾಧನೆಯಿಂದ ತೆಗಿಬೇಕು ಅಂತೆಲ್ಲ ಹಲವಾರು ಬೇರೆ ಬೇರೆ ರೀತಿಯಾದಂತಹ ತುಂಬ ಸ್ಪಷ್ಟವಾದಂತಹ ವಿಚಾರಗಳು ಸಿಗ್ತದೆ ಈ ಮಾಟಮಂತ್ರಾದಿ ವಿಚಾರಗಳಲ್ಲಿ ನಾವೇ ಸುಲಭವಾಗಿ ಮನೆಯಲ್ಲಿ ಮಾಡಿಕೊಳ್ಳಬಹುದಾದಂತಹ ಪರಿಹಾರಗಳು ಏನಾದ್ರು ಇದೆಯಾ ಗುರುಗಳೇ ಇದಕ್ಕೆ ನಾವು ಏನ್ ಮಾಡಂದ್ರೆ ತಕ್ಕ ಮಟ್ಟಿಗೆ ಸಂಪೂರ್ಣವಾಗಿ ನೀವೇ ಅಲ್ಲದು ಆಗಲ್ಲ ಆದರೆ ಏನೋ ಕೊರಳಲ್ಲಿ ಹೋಗುವುದು ಬೆರಳಲ್ಲಿ ಹೋಯಿತು ಅನ್ನೋ ಥರ ಪ್ರಮಾಣ ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಮಸ್ಯೆಗಳ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗಿರಬಹುದು ಅಥವಾ ಒಂದು ರಕ್ಷಾ ಕವಚ ಯಾರು ಏನೇ ಮಾಡಿದ್ರೂ ಸಹ ನಿಮಗೆ ತಾಗ್ದಂಗೆ ಒಂದು ರಕ್ಷಾ ಕವಚ ಬೇಕು ನಮ್ಮ ಬಾಡಿಗೆ ನಮ್ಮ ಉದ್ಯೋಗಕ್ಕೆ ನಮ್ಮ ವ್ಯಾಪಾರ ವ್ಯವಹಾರಕ್ಕೆ ನಾವು ಮಾಡ್ತಾ ಇರುವಂಥ ಬಿಸ್ನೆಸ್ಗೊಂದು ರಕ್ಷಾ ಕವಚ ಬೇಕು ನಾವು ಮಾಡಿ ನಮ್ಮ ಶರೀರಕ್ಕೊಂದು ರಕ್ಷಾ ಕವಚ ಬೇಕು ನಮಗೆ ನಮ್ಮ ಉದ್ಯೋಗಕ್ಕೊಂದು ರಕ್ಷಾ ಕವಚ ಬೇಕು ಏನೇನೋ ಮಾಡಿಸ್ಬಿಟ್ಟು ಎಲ್ಲ ಹಾಳು ಮಾಡಿಬಿಡ್ತಾರೆ ಆ ಕೈಗೆ ಬಂದಿದ ಬಾಯ್ ಬರ್ದಂಗೆ ಮಾಡ್ಬಿಡ್ತಾರೆ ಗುರುಳೆ ಬಹಳ ಬೇಜಾರಾಗ್ತದೆ ಅಂತ ನೀವು ಏನು ಬಹಳ ದುಃಖ ಪಡ್ತಾ ಇರ್ತೀರಿ ಅದಕ್ಕೆ ಪರಿಹಾರ ಸ್ವರೂಪವಾಗಿ ಒಂದು ರಕ್ಷಾ ಕವಚವು ನಿಮಗೆ ಬೇಕಲ್ವೇ ಸೊ ಸುಲಭವಾಗಿ ನೀವು ಮಾಡಿಕೊಳ್ಳಬಹುದಾದಂತಹ ರಕ್ಷಾ ಕವಚಗಳು ಮಂತ್ರದಿಂದ ನೀವು ತಡೆದುಕೊಳ್ಳಲಿಕ್ಕೆ ನೀವೇನೇನು ಮಾಡ್ಕೊಳ್ಬಹುದು ಅನ್ನತಕ್ಕಂಥದ್ದನ್ನು ನಾವು ನೋಡೋಣ ಸೊ ಇಲ್ಲಿ ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕಾದ ವಿಚಾರ ಏನಪ್ಪ ಅಂತಂದರೆ ಕರ್ಕಾಟಕ ರಾಶಿಯವರಿಗೆ ಮಾಟಮಂತ್ರ ಆಗಿದೆ ಅಂತ ಆದರೆ ಅದಕ್ಕೆ ಏನು ಪರಿಹಾರ ಏನು ಮಾಡಬೇಕು ಅಂತ ಗೊತ್ತಲ್ವಾ ಸೊ ಬಹಳ ಮುಖ್ಯವಾಗಿ ಈಶ್ವರನ ಆರಾಧನೆ ಮಾಡಬೇಕು ನೋಡಿ ಕರ್ಕಾಟಕ ರಾಶಿಯವರು ಗುರುವಾರಗಳಲ್ಲಿ ಒಂದು ಹೊತ್ತು ಉಪವಾಸ ಮಾಡ್ತಕ್ಕಂಥದ್ದು ಶುಗರು ಬಿ ಪಿ ಏನೋ ಸಮಸ್ಯೆ ಇಲ್ಲ ಅಂತ ಆದರೆ ಆಮೇಲೆ ಗುರುವಾರಗಳಲ್ಲಿ ನೆನ್ಪಿಟ್ಕೊಳ್ಳಿ ಗುರುವಾರಗಳಲ್ಲಿ ಈಶ್ವರನ ದೇವಸ್ಥಾನದಲ್ಲಿ ರುದ್ರಾಭಿಷೇಕವನ್ನು ಮಾಡಿಸ್ಕೊಂತ ಮಾಡಿಸುವಂಥದ್ದು ನಿಮ್ಮ ಹೆಸರಿನಲ್ಲಿ ಆ ರುದ್ರಾಭಿಷೇಕ ಮಾಡಿದ ಜಲವನ್ನು ನೀವು ಪ್ರೋಕ್ಷಣೆ ನೀವು ನಿಮ್ಮ ಮೇಲೆ ಹಾಕ್ಕೊಳ್ತಕ್ಕಂಥದ್ದು ರುದ್ರ ಮಂತ್ರಗಳ ಆರಾಧನೆ ರುದ್ರಾಭಿಷೇಕ ಆಮೇಲೆ ಸೋಮವಾರದ ದಿವಸ ನೀವು ಈಶ್ವರನ ಸನ್ನಿಧಾನದಲ್ಲಿ ಅಕ್ಕಿಯಲ್ಲಿ ತುಲಾಭಾರ ಮಾಡಿಸ್ತಕ್ಕಂಥದ್ದು ಅದು ಕೂಡ ಆಗುತ್ತೆ ಅಲ್ಲ ಗುರುವಾರ ದಿವಸ ಮಾಡಿಸ್ರೆ ಇನ್ನೂ ಒಳ್ಳೆಯದು ಗುರುವಾರದ ದಿವಸ ಈಶ್ವರನ ದೇವಸ್ಥಾನದಲ್ಲಿ ತುಲಾಭಾರ ಸೇವೆ ಮಾಡಿಸಿ ಅದು ಕೂಡ ನಿಮಗೆ ತುಂಬ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು ಇನ್ನೂ ಬಹಳ ಪ್ರಮುಖವಾಗಿ ಹೇಳಬೇಕು ಅಂತಂದರೆ ನೀವು ಗುರುವಿನ ಆರಾಧನೆ ಅಂತಂದ್ರೆ ವರ್ಷಕ್ಕೊಂದ್ಸರನೋ ಆರು ತಿಂಗಳಿಗೊಂದ್ಸರನೋ ರಾಘವೇಂದ್ರ ಸ್ವಾಮಿ ಏನು ನಮ್ಮ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ಬರುವಂತಹದ್ದಿರಬಹುದು ಇಲ್ಲ ಕರ್ನಾಟಕ ರಾಶಿಯವರು ನೀವು ಅಂತಾದರೆ ಧರ್ಮಸ್ಥಳಕ್ಕೆ ಹೋಗಿ ಬರಬಹುದು ಇಲ್ಲ ನೀವು ಗುರು ಸನ್ನಿಧಾನಗಳು ಗಾಣಗಾಪುರಕ್ಕೆ ಹೋಗಿ ಬರಬಹುದು ದತ್ತಾತ್ರೇಯನ ಕ್ಷೇತ್ರಗಳ ಸನ್ನಿಧಾನಗಳಿಗೆ ಹೋಗಿ ಬರಬಹುದು ನೀವೆಷ್ಟು ಸನ್ನಿಧಾನಗಳಿಗೆ ಹೋಗ್ತಿರೋ ಅಥವಾ ಸನ್ನಿಧಾನ ಈಶ್ವರನ ಹೋಗ್ತೀರೋ ಅಷ್ಟು ನಿಮಗೆ ಮಾಟಮಂತ್ರದ ಸಮಸ್ಯೆಗಳು ಪರಿಹಾರವಾಗುತ್ತೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಟಮಂತ್ರಗಳನ್ನು ದೋಷ ಪರಿಹಾರಕ್ಕೋಸ್ಕರವಾಗಿ ಒಂದು ರಕ್ಷಾ ನಿಮಗೆ ಕೊಡ್ಲಿಕ್ಕೋಸ್ಕರವಾಗಿ ನಾವು ಹೇಳುವಂತಹ ಹಲವಾರು ರೂಲ್ಸ್ ಇರ್ತದೆ ನೀವು ಹೀಗೆ ಮಾಡಿ ಹಾಗೆ ಮಾಡಿ ಅಂತಿಲ್ಲ ನಿಮ್ಮ ಒಂದು ಜೀವನ ಕ್ರಮಕ್ಕೆ ಅದೇನೋ ಮಾಡ್ಲಿಕ್ಕೆ ಆಗದೆ ಇರಬಹುದು ನೀವು ಬಹಳ ಕಷ್ಟ ಪಡ್ಬೋದು ಇಲ್ಲ ಸ್ವಾಮಿ ನೀವು ಹೇಳಿದೆಲ್ಲ ಮಾಡಲಿಕ್ಕಾಗಲ್ಲ ಬೇರೆ ಏನಾದ್ರು ಒಂದು ಪರಿಹಾರ ಹೇಳಿ ಅಂತ ಸೊ ಪರಿಹಾರವನ್ನು ಹೇಳಬೇಕಾದ್ರೆ ಜುಲೈ ಐದನೇ ತಾರೀಕು ಜ್ಯೇಷ್ಠ ಮಾಸದ ಅಮಾವಾಸ್ಯ ದಿವಸ ಅವತ್ತು ಶುಕ್ರವಾರ ಶುಕ್ರವಾರ ಒಂದಿದೆ ಬಹಳ ಪವರ್ಫುಲ್ ದಿವಸ ಅದು ಅವತ್ತಿನ ದಿವಸ ನಾವು ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಾ ಇದ್ದೇವೆ ಈ ಬಗಳಾಮುಖಿ ಅಮ್ಮನವರ ಆರಾಧನೆಯನ್ನು ಶತ್ರು ನಿಗ್ರಹ ಬಗಳಾಮುಖಿ ಆ ಒಂದು ದೇವಿ ಆರಾಧನೆಯನ್ನು ಅವತ್ತು ಜುಲೈ ಐದನೇ ತಾರೀಕು ಇದ್ದೇವೆ ಅಷ್ಟೇ ಅಲ್ಲ ಅಲ್ಲಿ ನಿಮಗೆ ಕಾಲಮೃತ್ಯುಂಜಯ ಆರಾಧನೆ ಯಾಕೆಂದರೆ ಈ ಮಾಟಮಂತ್ರಾದಿಗಳಿಂದಾಗಿ ಆರೋಗ್ಯವೂ ಸಹ ಎಷ್ಟೋ ಜನರದ್ದು ಹಾಳಾಗ್ಬಿಟ್ಟಿರುತ್ತೆ ತುಂಬ ಚೆನ್ನಾಗಿದೆ ಸ್ವಾಮಿ ಮಾಟಮಂತ್ರ ಮಾಡಿಸ್ ನಾನು ಮುಲಗಿಸ್ಬಿಟ್ರು ನಾನು ಎದಳಂಗೆ ಆಗ್ದಂಗೆ ಮಾಡಾಕ್ಬಿಟ್ರು ಅಂತಂದರೆ ಸೊ ಈ ಕಾಲಮೃತ್ಯುಂಜಯ ಶಾಂತಿ ಹೋಮ ಹಾಗೂ ಶತ್ರು ನಿಗ್ರಹ ಬಗಳಾಮುಖಿ ಹೋಮ ಶತ್ರುಗಳನ್ನು ನೋಡಿ ಏನಾಗ್ತದೆ ಎದುರಿಸ್ಲಿಕ್ಕೂ ಸಹ ಬಹಳ ಕಷ್ಟ ಬಿಡು ಶತ್ರುಗಳನ್ನ ನಾವು ನಿಗ್ರಹಿಸೋದು ಹೇಗೆ ಎದುರಿಸ್ಲಿಕ್ಕೆ ಆಗಲ್ಲ ನಿಮಗೆ ಅಂತಂದಾಗ ಯಾಕೆ ಅಂತಂದರೆ ಬಹಳ ಬಹಳಷ್ಟು ಕೇಸ್ಗಳಲ್ಲಿ ಏನಾಗುತ್ತೆ ಇವರೇ ನಮ್ಮ ಶತ್ರುಗಳು ಅಂತ ಗೊತ್ತಿರುತ್ತೆ ಆದರೆ ನಾವು ಅವ್ರ ಮುಂದೆ ಅವ್ರ ಬಗ್ಗೆ ಅವ್ರ ಹತ್ರ ಕೂಡ ನೀನು ಮಾತಾಡೋಕ್ಕಾಗಲ್ಲ ನೀನೇನ ಶತ್ರು ನಂಗೆ ಗೊತ್ತಿದೆ ಅಂತ ಆಗಲ್ಲ ಸೊ ನಿಮ್ಮ ಅವರು ನಗನಗುತ್ತಾ ಗೋಮುಖ ವ್ಯಾಘ್ರಗಳಿದ್ದಂಗೆ ನೀವು ನಗನಗುತ್ತಾ ನಿಮ್ಗೊಂದು ರಕ್ಷಾ ಕವಚವನ್ನು ಹಾಕ್ಕೊಳ್ಬೇಕಾಗತ್ತೆ ಸೊ ಆದ್ದರಿಂದ ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕಾಗಿದ್ದು ಈ ಶತ್ರು ನಿಗ್ರಹ ಬಗಳಾಮುಖಿ ಹೋಮದಿಂದ ಏನಾಗುತ್ತೆ ಅಂದ್ರೆ ಅವರನ್ನ ಅವ್ರನ್ನೇ ನಿಗ್ರಹಿಸಬಹುದು ನೀವು ಆ ಆ ಹೋಮದ ಭಸ್ಮ ಹಾಗೂ ಆ ಕುಂಕುಮ ಅರ್ಚನೆ ಕುಂಕುಮ ನಿಮ್ಮ ಹಣೆಯಲ್ಲಿದ್ದಾಗ ನಿಮ್ಮ ಶತ್ರುಗಳು ಯಾರು ನಿಮ್ಮನ್ನು ತೊಂದರೆ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಅಷ್ಟೇ ಅಲ್ಲ ಅದರ ಜೊತೆಗೆ ಈ ಕಾಳಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡಿದಾಗ ಆರೋಗ್ಯ ಬಾಧೆಯೂ ಸಹ ಪರಿಹಾರವಾಗ್ತದೆ ಯಾವುದೇ ರೀತಿಯಾದ ಆರೋಗ್ಯ ಬಾಧೆ ಇರಲಿ ಹಾಗೂ ವಿಶೇಷವಾದಂತಹ ಒಂದು ಪ್ರಸಾದವನ್ನು ಇಷ್ಟು ಚಿಕ್ಕದಾಗಿ ನಿಮಗೆ ಕೊಡ್ತಾ ಇರತಕ್ಕಂಥದ್ದು ಅಷ್ಟಧಾತು ಅಷ್ಟ ದಿಗ್ಬಂಧನ ರಕ್ಷಾಕವಚವನ್ನು ಕೊಡ್ತಾ ಇದ್ದೆ ಅಷ್ಟಧಾತು ಅಷ್ಟ ದಿಗ್ಬಂಧನ ಮಹಾ ಮಹಾರಕ್ಷಾಕವಚ ಇದು ಶತ್ರು ನಿಗ್ರಹ ಬಗಳಾಮುಖಿ ಹೋಮದಲ್ಲಿ ಹಾಗೂ ಕಾಲಮೃತ್ಯುಂಜಗೆ ಶಾಂತಿ ಹೋಮದಲ್ಲಿ ಎನರ್ಜೈಸ್ ಆಗಿರತಕ್ಕಂಥದ್ದು ಈ ಮ ಅಷ್ಟೇ ಅಲ್ಲ ಇನ್ನು ನಿಮ್ಮ ಈ ಮಾಟ ಮಂತ್ರಗಳು ಜಾಸ್ತಿಯಾಗಿ ವ್ಯಾಪಾರ ವ್ಯವಹಾರಗಳೆಲ್ಲ ಕಡಿಮೆ ಆಗಿ ಮೈಕೈಲ್ಲ ಸಾಲ ಆಗಿ ಏನು ಮಾಡ್ಕೊಂಡಿರ್ತಾರೆ ಅಂದ್ರೆ ಇರಬ್ಬರ ಬಂಗಾರನೆಲ್ಲ ಅಡ ಇಟ್ಬಿಟ್ಟಿರ್ತಾರೆ ಸೊ ಇಡ ಅಡಮಾನ ಇಟ್ಟು ಬಂಗಾರ ಬಿಡಿಸ್ಕೊಂಡ್ ಬರಬೇಕು ಅಂದ್ರೆ ಏನ್ ಮಾಡಬೇಕು ಭೈರವನ ಆರಾಧನೆ ಮಾಡಬೇಕು ಸ್ವರ್ಣಾಕರ್ಷಣ ಭೈರವ ಅಡಮಾನ ಇಟ್ಟಂತಹ ಬಂಗಾರವನ್ನ ಬಿಡಿಸಿಕೊಂಡು ಇರತಕ್ಕಂತಹ ಒಂದು ಶಕ್ತಿ ಇರತಕ್ಕಂಥದ್ದು ಭೈರವನಿಗೆ ಸ್ವರ್ಣಾಕರ್ಷಣ ಭೈರವನ ಆ ಹೋಮವನ್ನು ಮಾಡಿ ಅದರಲ್ಲಿ ಈ ಅಷ್ಟಧಾತು ಅಷ್ಟ ದಿಗ್ಬಂಧನ ಮಹಾ ಕವಚವನ್ನು ನೀವು ಮಾಡಿ ನಿಮಗೆ ಕೊಡೋದ್ರಿಂದ ಬಹಳ ತುಂಬ ಕಾಂಪ್ಯಾಕ್ಟ್ ಆಗಿ ತುಂಬ ಚಿಕ್ಕದಾಗಿರ್ತಕ್ಕಂಥದ್ದು ಆರಾಮ ನಿಮ್ಮ ಜೇವಲ್ಲೋ ಪರ್ಸಲ್ಲೋ ಆರಾಮಾಗಿ ಇಟ್ಕೊಂಡು ಓಡಾಡ್ಬೋದು ನೀವು ಏನು ತೊಂದರೆ ಇಲ್ಲ ಒಂದು ಇಪ್ಪತ್ತೆಂಟು ದಿವಸವೋ ನಲವತ್ತೆಂಟು ದಿವಸವೋ ಇದು ನಿಮ್ಮ ಹತ್ರ ಇಟ್ಕೊಂಡಿದ್ರಿಂದ ಅದ್ಭುತವಾದ ಫಲ ನಂತರ ನಿಮ್ಮ ದೇವ್ರ ಮೇಲೆ ಇಟ್ಕೊಂಡು ನಮಸ್ಕಾರ ಮಾಡ್ಕೊಂಡ್ರೆ ಸಾಕು ಬಹಳ ಏನು ತೊಂದರೆ ಇಲ್ಲ ಸೊ ಇಂತಹ ಒಂದು ಅದ್ಭುತವಾದಂತಹ ಒಂದು ಇದು ಏನು ಪ್ರಸಾದವನ್ನು ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ ನೋಡಿ ಸ್ವರ್ಣಾಕರ್ಷಣ ಭೈರವ ಹೋಮ ಜೊತೆಗೆ ಶತ್ರು ಬಗಳಾಮುಖಿ ಹೋಮ ಅದ್ರ ಜೊತೆಗೆ ಕಾಳಮೃತ್ಯುಂಜಯ ಶಾಂತಿ ಹೋಮ ಇನ್ನೂ ಹೇಳುತ್ತೇನೆ ನಿಮಗೆ ಬಹಳಷ್ಟು ಜನ ಏನು ಮದುವೆ ಆಗಬಾರ್ದು ನಿಮಗೆ ಅಂತ ಮಂತ್ರ ಮಾಡಿಸೋರು ಬರ್ತಾರೆ ಎಷ್ಟು ವಯಸ್ಸಾದ್ರು ಕೂಡ ಎಲ್ಲ ಮದುವೆ ಫಿಕ್ಸ್ ಆಗುತ್ತೆ ಕ್ಯಾನ್ಸಲ್ ಆಗ್ತಾ ಇರುತ್ತೆ ಏನಕ್ಕೆ ಮದುವೆ ಕ್ಯಾನ್ಸಲ್ ಆಯ್ತು ಗೊತ್ತಾಗ್ತಾ ಇರೋದಿಲ್ಲ ಜಗಳ ಮಾಡ್ತಾರೆ ಆ ಅಲ್ಲಿ ಮಾಟಮಂತ್ರ ಮಾಡ್ಸಿರ್ತಾರೆ ಸೊ ಅದರಿಂದ ನಾವು ಈ ಶತ್ರು ನಿಗ್ರಹ ಬಗಳಾಮುಖಿ ಹೋಮದ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿದಾಗ ಏನಾಗುತ್ತೆ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗ್ತಾ ಇರತಕ್ಕಂಥ ಪ್ರಾಬ್ಲಮ್ ಅಥವಾ ಮದುವೆ ಆಗೋದ್ಮೇಲೆ ಗಂಡ ಹೆಂಡತಿ ಜಗಳ ಮಾಡಿ ಹೋಗ್ಬಿಡ್ಲಿ ಅಂತ ಮಾಟಮಂತ್ರ ಮಾಡ್ಸೋರ ಬೇಕಾದಷ್ಟು ಇರ್ತದೆ ಹಾಂ ಸೊ ಅದು ಕೂಡ ಪರಿಹಾರವಾಗಬೇಕು ಅಂದರೆ ಈಗ ಮದುವೆ ಆಗದಿರೋರಿಗೂ ಹೆಲ್ಪ್ ಆಗುತ್ತೆ ಮದುವೆ ಆದವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಈ ಒಂದು ಸ್ವಯಂವರ ಪಾರ್ವತಿ ಹೋಮದ ಜೊತೆಯಲ್ಲಿ ನಾವು ಶತ್ರು ನಿಗ್ರಹ ಬಲಾಮಖಿ ಹೋಮ ಮಾಡಿದಾಗ ನಾವು ಜೊತೆಗೆ ಗುರು ಶಾಂತಿ ಹೋಮ ಶನಿಶಾಂತಿ ಹೋಮ ನವಗ್ರಹ ಶಾಂತಿ ಹೋಮಗಳೆಲ್ಲ ಮಾಡ್ತೇವೆ ಯಾಕೆಂದರೆ ದೇವತಾ ಗ್ರಹ ರೂಪೇಣ ದರ್ಶಯಂತಿ ಶುಭಂ ಯಾವುದೇ ದೇವರ ಪೂಜೆ ಮಾಡಿದ್ರೂ ನವಗ್ರಹಗಳ ಮೂಲಕವೇ ನಿಮಗೆ ಶುಭವನ್ನು ಅಶುಭವನ್ನ ಕೊಡ್ತಕ್ಕಂಥದ್ದು ಆದ್ದರಿಂದ ನಾವು ಇಷ್ಟೆಲ್ಲ ಶುಭವಾಗಲಿ ನಿಮಗೆ ಅಂತ ಮಾಡುವ ಕಾರ್ಯಕ್ರಮ ನವಗ್ರಹಮುಖಪೂರ್ವಕವಾಗಿ ಪೂರ್ವಕವಾಗಿ ಮಾಡಿದಾಗ ನಿಮಗೆ ವಿಶೇಷವಾದ ಪವರ್ ಬರ್ತದೆ ಶನಿ ಪೀಡೆಗಳ ಪರಿಹಾರವಾಗಿ ಗುರು ದೋಷಗಳ ಪರಿಹಾರವಾಗಿ ಗುರುಬಲಪ್ರಾಪ್ತಿಯಾದಾಗ ಸ್ವಲ್ಪ ಹೆಚ್ಚಿನದಾಗಿ ಕೆಲಸ ಮಾಡ್ತದೆ ಆದ್ದರಿಂದ ಶನಿಶಾಂತಿ ಗುರುಶಾಂತಿ ಸಹಿತವಾಗಿ ನಾವು ನವಗ್ರಹ ಶಾಂತಿ ಮಾಡಿ ಹಾಗೆ ವಿಶೇಷವಾಗಿ ನಾವು ಸ್ವರ್ಣಾಕರ್ಷಣ ಭೈರವ ಹೋಮ ಇದರಿಂದ ನೀವು ಅಡಮಾನ ಇಟ್ಟು ಬಿಡಿಸ್ಕೊಳೋಕ್ಕಾಗದಿರೋ ಬಂಗಾರ ಇರಬಹುದು ಅಥವಾ ಖರೀದಿ ಮಾಡಬೇಕು ಅಂದ್ಕೊಂಡು ಬ ಖರೀದಿ ಮಾಡಲಿಕ್ಕೆ ಆಗದೆ ಇರತಕ್ಕಂಥ ಬಂಗಾರ ಇರಬಹುದು ಬಂಗಾರದ ವಿಚಾರದಲ್ಲಿ ಎಲ್ಲ ಪರಿಹಾರವಾಗಬೇಕು ಎರಡನೇದಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೇಳ್ತಾರಲ್ಲ ನಿಮಗೇನು ಹೊಟ್ಟೆ ನೋವಿಗೆ ಔಷಧಿ ಕೊಡ್ಬೋದು ಹೊಟ್ಟೆ ಕಿಚ್ಚಿಗೆ ಔಷಧಿ ಕೊಡೋಕ್ಕಾಗಲ್ಲ ಅಂತ ಯಾರ್ಯಾರು ನೋಡಿದ್ರೂ ನಿಮ್ಮನ್ನು ಹೊಟ್ಟೆ ವರ್ಕೊಂತಾರೆ ಗೊತ್ತಿಲ್ವಲ್ಲ ಸೊ ಅವರ ಮನಸ್ಸನ್ನು ನಿಗ್ರಹ ಮಾಡಬೇಕು ಅವರು ನಿಮ್ಮನ್ನು ನೋಡಿಕೊಂಡು ಆ ಥರ ನಿಮ್ಮ ಬಗ್ಗೆ ಯಾವುದೇ ಕೆಟ್ಟ ಒಪಿನಿಯನ್ ಅವ್ರಿಗೆ ಬರಬಾರ್ದು ಅಂತಂದಾಗ ಏನು ಮಾಡಬೇಕು ನಿಗ್ರಹ ಬೇಕು ಅವರನ್ನು ನಿಮ್ಮ ನಿಮ್ಮ ಮೇಲೆ ಅವರಿಗೆ ಶತ್ರುತ್ವ ಭಾವ ಬರಬಾರದು ಅಂದರೆ ನಿಗ್ರಹ ಬೇಕು ಸೊ ಅದಕ್ಕೋಸ್ಕರವಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಕ್ಕಂಥದ್ದು ಅದರ ಜೊತೆಗೆ ಕಾಲಮೃತ್ಯುಂಜಯ ಶಾಂತಿ ಹೋಮ ಈ ಕಾಲಮೃತ್ಯುಂಜಯ ಶಾಂತಿ ಹೋಮ ಬಹಳ ವಿಶೇಷ ಇದು ಏನಂತಂದರೆ ಯಾವುದೇ ರೀತಿಯಾದ ಆರೋಗ್ಯ ಬಾಧೆಗಳಿರಲಿ ಅದು ಮಾಟಮಂತ್ರದಿಂದಾಗಿ ಬಂದಿರಬಹುದು ಅಥವಾ ಎಲ್ಲೋ ನಡೆದಾಡಬಾರ್ದ ಜಾಗದಲ್ಲಿ ಓಡಾಡಿ ಅದರಿಂದ ಕೆಟ್ಟ ಶಕ್ತಿಗಳು ಸೇರಿಕೊಂಡು ಬಂದಿದ್ದಿರಬಹುದು ಅಥವಾ ಗ್ರಹಚಾರವಶಾತ್ ಟೈಮ್ ಸರಿಯಿಲ್ಲ ಆರೋಗ್ಯ ಹಾಳಾಯಿತು ಅಂತ ಆಮುಖ ಬಂದಿದ್ದಿರಬಹುದು ಏನೇ ಬಂದಿದ್ದರೂ ಸಹ ಅದು ಪರಿಹಾರವಾಗಬೇಕು ಅಂತಂದರೆ ಕಾಳಮೃತ್ಯುಂಜಯ ಶಾಂತಿ ಹೋಮ ಬಹಳ ಆಗಿರತಕ್ಕಂಥದ್ದು ಸೊ ಅದರಿಂದ ಕಾಳಮೃತ್ಯುಂಜಯ ಶಾಂತಿ ಹೋಮದ ರಕ್ಷೆ ಹಣೆಯಲ್ಲಿ ಇದೆ ಅಂತಂದಾಗ ಆ ಕಾಲಕಾಲಕ್ಕೆ ತಕ್ಕ ಬರತಕ್ಕಂಥ ಯಾವುದೇ ರೋಗ ಬಾಧೆಗಳಿದ್ರು ಅದು ನಿಗ್ರಹಿಸ್ಲಿಕ್ಕೆ ಭಾಳ ಅನುಕೂಲ ಆಗುತ್ತೆ ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ ಜುಲೈ ಐದನೇ ತಾರೀಕು ಬೆಳಗ್ಗೆ ಲೈವಲ್ಲಿ ನಾನೇ ಖುದ್ದು ನಿಮ್ಮಲ್ಲಿ ರಸ ಸಂಕಲ್ಪ ಮಾಡ್ತೇನೆ ಶುಕ್ರವಾರ ಅಮಾವಾಸ್ಯ ದಿವಸ ಬೆಳಗ್ಗೆ ಲೈವಲ್ಲಿ ನಾನು ಮೆಸೇಜ್ ಸಂಕಲ್ಪ ಮಾಡ್ತೇನೆ ಎಲ್ಲ ಹೋಮಗಳು ನೋಡಿ ಸ್ವರ್ಣಾಕರ್ಷಣ ಭೈರವ ಹೋಮ ಶತ್ರು ನಿಗ್ರಹಗಳ ಆತ್ಮುಖಿ ಹೋಮ ಕಾಲಮೃತ್ಯುಂಜಯ ಶಾಂತಿ ಹೋಮ ಸ್ವಯಂವರ ಪಾರ್ವತಿ ಹೋಮ ಗುರುಶಾಂತಿ ಶನಿಶಾಂತಿ ಸಹಿತ ಮಹಾ ನವಗ್ರಹ ಶಾಂತಿ ಹೋಮ ಎಲ್ಲ ಹೋಮಗಳನ್ನು ಹತ್ತುವರೆಯಿಂದ ಶುರು ಮಾಡ್ತೇವೆ ಎಲ್ಲ ಲೈವ್ ನೋಡ್ತೀರಾ ಲೈವಲ್ಲಿ ಮೆಸ ಸಂಕಲ್ಪ ಆಗೋದು ನೋಡ್ತೀರಾ ಎಲ್ಲ ಹೋಮಗಳ ಲೈವ್ ನೋಡ್ತೀರಾ ಪ್ರಸಾದ ಸ್ವರೂಪ ಈ ವಿಶೇಷವಾದಂಥ ಅಷ್ಟ ಧಾತು ಅಷ್ಟ ದಿಗ್ಬಂಧನ ರಕ್ಷಾ ಕವಚವನ್ನ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ ಶುಕ್ರವಾರ ಹೋಮ ಶನಿವಾರ ಅಥವಾ ಭಾನುವಾರ ರಜೆ ಇರತಕ್ಕಂಥದ್ದು ಅದರಿಂದಾಗಿ ಸೋಮವಾರ ದಿವಸ ಒಳಗೆ ನಾವು ಕಳ್ಸಿಕೊಡುವಂತ ವ್ಯವಸ್ಥೆ ಮಾಡ್ತೇವೆ ನಿಮಗೆ ನಿಮ್ಮ ಬಂಧು ಸೇರಿದ್ರೆ ಸಾಕದು ಸೊ ಅದರಿಂದ ದಯವಿಟ್ಟು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸ ಎಲ್ಲದ್ನೂ ಸಹ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸ್ಆಪ್ ಮಾಡ್ಕೊಳ್ಳಿ ಒಳ್ಳೆಯದಾಗಲಿ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಲಿಕ್ಕೆ ಮರಿಬೇಡಿ ವಾಟ್ಸಪ್ ಫೇಸ್ಬುಕ್ ಮೆಸೆಂಜರ್ ಟೆಲಿಗ್ರಾಮ್ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಯೊಬ್ಬರಿಗೂ ಈ ವಿಡಿಯೋ ರೀಚ್ ಆಗಬೇಕಾದ್ರಿಂದ ನನ್ನ ವಾಟ್ಸಪ್ಪಲ್ಲಿ ಶೇರ್ ಮಾಡಲಿಕ್ಕೆ ಮರಿಬೇಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಏನಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಹತ್ತ ಬಟರ್ತದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಬಟನ್ ಬರುತ್ತೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ ಮುಂದಿನಲ್ಲಿ ಮತ್ತೆ ಪುನಃ ಸಿಗ್ತಾನೆ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಲೋಕ ಸಮಸ್ತ ಸುಖಿನೋ ಭವಂತು ನಾರಾಯಣ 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 ॐ ह्रीं स्फुर प्रस्फुर प्रस्फुर घोर घोरतरतनुरूप चटच प्रचट प्रचटकः कः वम वम बन्ध बन्ध घातय हुम्फट् ॐ ह्रीं स्फुर स्फुर प्रस्फुर प्रस्फुर घोर घोरतरतनुरूप चट चट प्रचटप्रचटकः कः वम वम बन्धबन्ध घातयघातय हुम्फट् ॐ ह्रीं स्फुरस्फुर प्रस्फुर प्रस्फुर घोर घोर तरतनुरूप चट चट प्रचटप्रचटकः कः वम वम बन्धबन्धघातयघातय हुम्फट् ॐ ह्रीं स्फुरस्फुर प्रस्फुर प्रस्फुर घोर घोर घोरतरतनुरूप चटच प्रचट प्रचटकः कः वम वम हुं फट् ॐ ह्रीं स्फुरस्फुर प्रस्फुर प्रस्फुर घोर घोर तरतनुरूप चट चट प्रचट प्रचटकः कः वम वम हुं फट्